ಇದು ಫೈನಲ್ ವ್ಲಾಗ್ ಈ ವೀಕ್ದು ಚನ್ನರಾಯಪಟ್ಟಣದಲ್ಲಿ. ಇದು third day consecutive day. So ಇವತ್ತು ಹಾಯ್ ನಮ್ ತಾನಮ್ಮ ನೋಡಿ ರೆಸ್ಟ್ ಮಾಡ್ಕೊಂಡು ಶಾರ್ಟ್ಸ್ ನೋಡ್ಕೊಂಡು ಫ್ರೆಂಚ್ ಫ್ರೈಸ್ ತಿಂತಾ ಇದ್ದಾಳೆ. ಏನ್ ತಿಂತಾ ಇದೀಯಮ್ಮ? ಹಾ ಚಾನು ಚೆನ್ನಾಗಿದ್ಯಾ?
ಗಾಯ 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 ಗಾಯ.
ಹಾ ಹ್ಮ್ ಭಾಗ್ಯಶ್ರೀ ಫ್ರೆಂಚ್ ಫ್ರೈಸ್ ತಿಂತಾ ಇದ್ದಾಳೆ, ಜನಸ್ಯ ಫ್ರೆಂಚ್ ಫ್ರೈಸ್ ತಿಂತಾ ಇದ್ದಾಳೆ. ಈಗ ನಾವು ನೆಕ್ಸ್ಟ್ ಫ್ರೆಂಚ್ ಫ್ರೈಸ್ ತಿನ್ಬೇಕು. ಈ ಸರಿ ಜೊತೆಗೆ ಚಿಲ್ಲಿ ಗಾರ್ಲಿಕ್ ಪೊಟ್ಯಾಟೊ, ಏನದು ಚಿಲ್ಲಿ ಗಾರ್ಲಿಕ್ ಒಂದು ಪೊಟ್ಯಾಟೋದೊಂದು ಬರುತ್ತೆ ಫ್ರೆಂಚ್ ಫ್ರೈಸ್ ತರನೇ, ಅದು ಚೆನ್ನಾಗಿತ್ತು. ನೋಡಿ ಇಲ್ಲಿ ಫ್ರೆಂಚ್ ಫ್ರೈಸ್ ಬೇಯ್ತಾ ಇದೆ.
ಆಗ್ತಾ ಹಾ ಆಗ್ತಾ
ಸೊ ಈಗ ಬೀಳ್ಕೊಡುಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಸೊಸೆಗಿಷ್ಟ ಅಂತ ಗಾರ್ಲಿಗಿ ಮಾಡಿದ್ದಾರೆ, ಗಾರ್ಗಿ ಮಾಡಿದ್ದಾರೆ.
ಗಾರ್ಲಿಗೆ ಅಲ್ಲೋಪ, ಗಾರ್ಗಿ.
ಗಾರ್ಗಿ ಇದು ಪಂಪ್ಕಿನ್ ಇಂದ ಮಾಡೋದು, ಕುಂಬಳಕಾಯಿಂದ ಮಾಡೋದು ಸ್ವೀಟು, ತುಂಬಾ ಚೆನ್ನಾಗಿರುತ್ತೆ.
ಚಿಲ್ಲಿ ಪೌಡರ್ ಕೊಡ ಕೊಟ್ಟೆ.
ಹ್ಮ್ ಡಿಫ್ರೆಂಟ್ ಟೇಸ್ಟ್ ಸ್ವೀಟ್ದು, ಉತ್ತರ ಕರ್ನಾಟಕದ ಇದು ನಮ್ಮ ವೈಫ್ ಫೇವ್ರೇಟು. ನಮ್ಮ ಅಜ್ಜಿಗೆ ನಮ್ಮ ಅಜ್ಜಿನೂ ಮಾಡಿ ಕಳಿಸ್ತಾ ಇರ್ತಾರೆ
ಪಂಪ್ಕಿನ್ ಪಂಪ್ಕಿನ್ ಇಂದ ಮಾಡ್ತಾರೆ. ರೆಸಿಪಿ ಹೇಗ್ ಮಾಡ್ಬೇಕಂತಾರೆ ಕಲರ್ಫುಲ್ ಶನಸದಲ್ಲಿರುತ್ತೆ, ವಾಚ್ ಮಾಡಿ.
ನೋಡಿ. ಸೊ ಇವತ್ತಿನ ಬೀಳ್ಕೊಡುಗೆ ಸಮಾರಂಭದಲ್ಲಿ ನಮಗೆ ನಿರ್ಮಲಮ್ಮ ಅವ್ರು ಏನೇನ್ ಪಾರ್ಟಿ ಕೊಡ್ತಾ ಇದಾರೆ ಅಂದ್ರೆ bhelpuri party, French fries
ಇಷ್ಟೊಂದು ಹಾಕಲ್ಲಮ್ಮ.
French fry, front page,
party, French fries
front page.
French French fries, ಅದಾದ್ಮೇಲೆ ಗಾರ್ಲಿಗಿ, ಆಮೇಲೆ ಬೇಲ್ಪುರಿ, ಗಾರ್ಗಿ, ಬೇಲ್ಪುರಿ, ಇನ್ನೊಂದು ಪೊಟ್ಯಾಟೊ ಗಾರ್ಲಿಕ್ದೊಂದು ಇದು ಬರುತ್ತೆ, ಅದನ್ನು ಜಸ್ಟ್ ಫೈವ್ ಮಿನಿಟ್ಸ್ ಮೇಕಿನ್ನು ಅದು ಎಲ್ಲ ಮಾಡ್ಕೊಡ್ತಾ ಇದಾರೆ.
ಗಾರ್ಲಿಗೆ ಗಾರ್ಗಿ.
ಎಲ್ಲ ತಿಂದು ಚೆನ್ನಾಗಿ ಮಾಡಿ ಬೆಂಗಳೂರಿಗೆ ರೈಟ್ ಹೇಳ್ತಾ ಇದ್ವಿ. ಈಗ ಏನ್ ಮಾಡ್ತಾ ಇದ್ದೀರಾ?
ರೆಡಿಮೇಡ್ ಫ್ರೆಂಚ್ ಫ್ರೈಸ್ ನ ಫ್ರೈ ಮಾಡ್ತಾ ಇದೀವಿ.
ಓಕೆ, ನೀವು ರೆಡಿಮೇಡ್ ಫ್ರೆಂಚ್ ಫ್ರೈಸ್ ನ ಈ ಪ್ಯಾಕೆಟ್ ಇಂದ ತಗೊಂಡು ಕುದೀತಾ ಇರೋ ಎಣ್ಣೆಯಲ್ಲಿ ನಿಧಾನವಾಗಿ ಬಿಟ್ಟು
ಇಟ್ಟು ಇಟ್ಟು ಫ್ರೈ ಮಾಡಿ
ಬಿಸಿನ ತವಾ ಒಂದು ಹದದಲ್ಲಿ ಬಿಸಿಯಾಗಿದ್ದಾಗ ಫ್ರೆಂಚ್ ಫ್ರೈಸ್ ಹಾಕಿ ಒಂದು ನಾಲ್ಕು ಸರಿ ಸೌಟಲ್ಲಿ ಹಿಂಗೆ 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 ಮಾಡಿ ಫ್ರೆಂಚ್ ಫ್ರೈಸ್ ಆಗೋಗ್ಬಿಡುತ್ತೆ.
ಆಗಿದ್ದಾಗ ಹಾಕಿ ಮಾಡಿ ಆಗೋಗ್ಬಿಡಿ.
ಆಮೇಲೆ ತಿಂತಾ ಇರೋದೆ.
ಫ್ರೆಂಡ್ಸ್ ಅವ್ರನ್ನ ಯಾರನ್ನೂ ಕರ್ಕೊಬರ್ಬಾರ್ದು.
ಏ ಅವಳು ತಿಂತಾಳೇನೋ, ಕುಕ್ಕೊಂಡ್ ತಿಂತಾವಳ.
ಯಾರು ತಿಂತಾ ತಿಂತಾ ಇಲ್ಲಿ ಗೌಡ್ರು ಗೌಡ್ರು ತಿಂತಾ ಇದಾರೆ. ಸಾಸ್ ಬೇಕಾ ನಿಮ್ಗೆ? ಸಾಸು? ಹಾ, ಫ್ರೆಂಚ್ ಫ್ರೈಸ್ ತಿಂತಾ ಇದಾರೆ ಗೌಡ್ರು. ಅದಕ್ಕೆ ಚನ್ನರಾಯಪಟ್ಟಣ ಸ್ಟೈಲ್ ಬೇಲ್ಪುರಿ.
ಕ್ಯಾರೆಟು, ಈರುಳ್ಳಿ, ಟೊಮ್ಯಾಟೊ, ಸಾಂಬಾರ್ ಸೊಪ್ಪು ಅಂದ್ರೆ ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ
ಬಾಂಡ್ಲಿ
ಚಲೋ ತಿನ್ಬಾ ಚಲೋ ತಿನ್ನು, ಇದಾಗ ಕರ್ಕೊಂಡು ಹೋಗ್ತೀನಿ ಸಿಟಿ ಮಾಡ್ಕೊಂಡು ಅಷ್ಟೇ.
ರೆಡಿ ಆಗಿದೆ. ಮಂಡಕ್ಕಿ ಹಾಕೊಂಡು ಅದಕ್ಕೆ ಕಡಲೆ ಬೀಜ ಒಗ್ಗರಣೆ ಹಾಕಿರೋದಕ್ಕೆ ಮಂಡಕ್ಕಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ.
ಯಾರ್ದೋ ಫೋನ್ ಮಾಡಿತಲ್ಲ, ನೀನ್ ಮಾಡಿದ್ದಮ್ಮ?
ಹ್ಮ್ ನಾನೇ ಮಾಡಿ.
ಸೊ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಕಲಿಸ್ಬಿಟ್ರೆ ಉಪ್ಪು, ಖಾರ, ಆಯಿಲ್. ಸೊ ಉಪ್ಪು, ಖಾರ, ಆಯಿಲ್. ಆಯಿಲ್ ಮೊದಲೇ ಇತ್ತು, ಉಪ್ಪು, ಖಾರ
ಖಾರ ಆಯಿಲ್ ಅಂತೆ.
ಪ್ರಿಯಾ ಪ್ರಿಯಾ ಒಂದು ಇದು
ಅಯ್ಯೋ ಅಯ್ಯೋ.
ಇದನ್ನ ಕಲಿಸ್ಬಿಟ್ರೆ full full bhelpuri ready.
ಚಮಚ ಕೊಡಮ್ಮ ಅಂತ.
So ಮಂಡಕ್ಕಿ ರೆಡಿ. ಇಲ್ಲಿ ನೋಡಿ, ಒಬ್ರು ಯಾರೋ ಬ್ಯುಸಿ ಆಗಿದ್ದಾರೆ, ತೋರಿಸ್ತೀನಿ ನೋಡಿ.
ಸೊ ನಮ್ಮನೆ ವರ್ಷಕ್ಕೂ ಸ್ಪೆಷಲ್ ಏನು ಅಂತ ನೀವೇ ನೋಡಿ.
ಇಲ್ಲಿ ನೋಡಿ ನೋಡಿ ನೋಡಿ, ವಾ, ಕಲರ್ಫುಲ್ ಚೆನ್ನಸ್ ಅವ್ರು ಬ್ಯುಸಿ ಆಗಿದ್ದಾರೆ.
ಪೊಟ್ಯಾಟೊ ಫ್ರೈಸ್ ಮತ್ತೆ ಫ್ರೆಂಚ್ ಫ್ರೈಸ್ ಟಾಪಿಂಗ್ ಅಂತ ನೀವೇ ನೋಡಿ.
ಎಲ್ಲರೂ ಕಲರ್ಫುಲ್ ಚೆನ್ನಸ್ಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಯ್
ಫೈಟರ್ಸ್ ಮನೇಲೇ ಇದೀವಿ, ಆ ಥರ ಏನಿಲ್ಲ.
ಅಲ್ವಾ ಚೆನ್ನಮ್ಮ?
ಅವನು ಮತ್ತೆ
ತಗೊಳ್ಳಿ ಬೇಲ್ಪುರಿ, ಇರ್ಲಿ ತಗೊಳ್ಳಿ.
ಜಾಸ್ತಿ ಆಗ್ತಾವ. ಅಯ್ಯೋ, ಊಟ ಮಾಡಂಗಿಲ್ಲ ನಾವು.
ಇಲ್ಲಿ ನೋಡಿ, ಇಲ್ಲಿ ಫ್ರೆಂಚ್ ಫ್ರೈಸು. ಇಲ್ಲಿ ನೋಡಿ, ಪ್ಲೇಟ್ ಪ್ಲೇಟ್ ಖಾಲಿ, ಪ್ಲೇಟ್ ಫುಲ್ ಖಾಲಿ ಆಗಿದೆ ಫ್ರೆಂಚ್ ಫ್ರೈಸ್.
ಎಷ್ಟ್ ಸರಿ ತೋರಿಸ್ತೀಯ ನೀನು ಅವ್ರನ್ನ? ಅವ್ರ ಫೇವರೇಟ್ ಅಂತ ನಮಗೆ ಗೊತ್ತೇ ಇರ್ಲಿಲ್ವಲ್ಲ.
ಇದೆಲ್ಲ
ಮಿಕ್ಸರ್ ಇದೆ, ಕೊಡ್ತೀವಿ ಕೊಡ್ತೀವಿ.
ಹಾಕೋ.
ಏನು ಕೈ ಬಿಡಿ ನಿಮ್ ಸೌಂಡ. ಪ್ಲೇಟ್ ಮೂವತ್ತು ರೂಪಾಯಿ.
ಕರೆಕ್ಟಾಗಿ ಪಾರ್ಸಲ್ ಮಾಡಿ.
ಎಲ್ಲಾ ಕಡೆ ಜಾಸ್ತಿ, ನಮ್ ಕಡೆ ಮಾತ್ರ ಪ್ಲೇಟ್ ಮೂವತ್ತು ರೂಪಾಯಿ.
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್
ಸೂಪರ್ ಆಗಿರುತ್ತೆ. ಎಲ್ಲೂ ಹೋಗ್ಬಿಡಿ, ಇಲ್ಲೇ ಬನ್ನಿ, ಓಕೆನಾ?
ನಿಮ್ ಚಾಟ್ ಐಟಮ್ ಅಂಗಡಿ ಹೆಸರು ಹೇಳ್ರಿ ರೀ.
ಎಲ್ಲರೂ ಚಂದ್ರಾಪಟ್ಟಣಕ್ಕೆ ಬನ್ನಿ, ಓಕೆನಾ? ಚಂದ್ರಾಪಟ್ಟಣಕ್ಕೆ ಬಂದು ಪಾಟೀಲ್ ಚಾಟ್ಸ್ ಅಲ್ಲಿ ಎಲ್ಲರೂ ಹೇಳ್ಬಿಡ್ತಾರೆ, ಓಕೆನಾ?
ಪಾಟೀಲ್ ಚಾಟ್ಸ್ ಅಂತೆ ಅಮ್ಮ.
ಯಾ ಬೆಂಗಳೂರಿಗೆ ಹೋಗ್ತಾ ಇದೀವಿ ನಾವು, ಬರ್ತೀಯಾ ಬೆಂಗಳೂರು? ಸೊ ಪ್ಯಾಕಿಂಗ್ ಆಗ್ತಾ ಇದೆ, ವಾಟರ್ ಬಾಟ್ಲ್ ಎಲ್ಲ ತುಂಬ್ಕೊಂತ ಇದೀವಿ, ಪ್ಯಾಕಿಂಗ್ ಆಗ್ತಾ ಇದೆ. ಚಾಯ್ ಕುಡಿತಾ ಇದ್ದೀವಿ. ಕಿಟಿ ಪಾರ್ಟಿ ತರ ಚಾಯ್ ಪಾರ್ಟಿ ನಡೀತಾ ಇದೆ. ಚಾಯ್ ಪಾರ್ಟಿ ಆದ ತಕ್ಷಣ ಲಗೇಜ್ ಎಲ್ಲ ರೆಡಿ ಲಗೇಜ್ ಎಲ್ಲ ರೆಡಿ ಆಗಿದೆ.
ತೊಳಿಬೋದಲ್ವಾ? ನೋಡಕ್ ಆಗ್ತಾ ಇಲ್ಲ.
ಲಗೇಜ್ ಎಲ್ಲ ರೆಡಿ ಆಗಿದೆ. ಗಾಡಿಗೆ ಹಾಕೊಂಡು ಹೋಗ್ತಾ ಇರ್ಬೇಕು.
ಕವರು ಎಲ್ಲ ಅಂಟಂಟ ನನ್ನ ಮಗಳು ಹಿಡ್ಕೊಂಡು ಹಿಡ್ಕೊಂಡು ಐಸ್ ಕ್ರೀಮ್ ಎಲ್ಲ ಬೀಳ್ಸಿದಾಳೆ.
ಟೈಮ್ ಅರೌಂಡ್ ಎಂಟು ಗಂಟೆ. ಸೊ ಎರಡೂವರೆ ಅವರ್ ಬೇಕು. ಹತ್ತುವರೆಗೆ ರೀಚ್ ಆಗ್ತೀವಿ ಬೆಂಗಳೂರು.
ಹಿಡ್ಕೊಳಕ್ಕೆ.
ಹತ್ತುವರೆ ಎಂತದ್ ರೀಚ್ ಆಗ್ತೀಯಾ?
ಹತ್ತುವರೆಗೆ ರೀಚ್ ಆಗ್ತೀವಿ.
ಹಾ, ಎಂಟಾಯ್ತು.
ಆರಾಮಾಗಿ ಹೋದ್ರೆ ಆರಾಮಾಗಿ ಹೋದ್ರೆ ಹನ್ನೊಂದು.
ಎಂಟೂವರೆ ನೀವು ಹೊರಡೋದು. ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ಹನ್ನೆರಡು ಗಂಟೆ ಮನೆಗೆ ಹೋಗೋದು.
ಹ್ಮ್ ನಾವು ಮೂರ್ ತಾಸಲ್ಲಿ ರೀಚ್ ಆಗ್ತೀವಿ ಆರಾಮಾಗಿ ಹೋದ್ರು.
ಹ್ಮ್ ಮೂರ ನಾಲ್ಕು ತಾಸು.
ಅಪ್ಪ, ನೀನ್ ಎಷ್ಟೊತ್ತರ ರೀಚ್ ಆಗು, ಹುಷಾರಾಗಿ ಹೋಗು.
Okay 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 bye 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 colourful Channasya.
Channarayapatna only.
Bye bye.
She wants to live in Channarayapatna only.
Bye ಗೌಡ್ರಿ, bye.
Bye bye.
Channasya ಸ್ವಲ್ಪ ಬೇಜಾರಲ್ಲಿದ್ದಾಳೆ. ಚನಸ್ಯ ಬೆಂಗಳೂರಿಗೆ ಬರಲ್ವಂತೆ.
Chanu darling.
Go to our Chikki's marriage ನಾವು.
Yeah yeah.
Chanu.
ಬಾಯ್ ಚಾನು.
ಕತ್ಲೆ.
ಚಾನು ನೋಡಿ, ಚಾನುಗಷ್ಟೇ.
ಚಾನು ನಾಳೆ ಹೊಸ ಟ್ರ್ಯಾಕ್ಟರ್ ನೋಡಕ್ ಹೋಗ್ತಾ ಇದಾರಲ್ವಾ? ಎಸ್.
ಚಾನು ದೊಡ್ಡಪ್ಪ ಅವ್ರಿಗೆ ಹೋಗ್ತಾವ್ರೆ, ನಾವು ಬೆಂಗಳೂರು ಹೋಗ್ತಾ ಇದೀವಿ. ಬಾಯ್ ಬಾಯ್. ನನ್ಗೊಂದು ಪಪ್ಪಿ.
ಕೊಡಮ್ಮ.
ಅವಳು ಬೇಜಾರಾಗೈತೆ, ಹೋಗೋಳಿ.
ಬಾಯ್ ಬಾಯ್ ಎಲ್ಲರಿಗೂ ಬಾಯ್ ಬಾಯ್.
ಏ, ಅವಳು.
ಹ್ಮ್
ನಿಧಾನಕ್ಕೆ ಹೋರ್ಯಾ,
ಹಾ.
ಬಾಯ್ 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 ಚಾನು.
ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಸ್ಲೋ ಆಗಿ.
ಜರ್ನಿ ಟುವರ್ಡ್ಸ್ ಬ್ಯಾಂಗ್ಳೂರು ಶುರು ಆಗಿದೆ ಇವಾಗ. ಇಲ್ಲಿಂದ ಒಂದು ತ್ರೀ ಅವರ್ಸ್ ಅಲ್ಲಿ ನಮ್ಮ ಮನೆಯಲ್ಲಿ ಮುಟ್ಟಿರ್ತೀವಿ. ಸೊ ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದೀವಿ. ಸೊ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗ್ತೀವಿ. ಅಲ್ಲಿ ತನಕ tata, bye, see you soon.